ಕಾಸರಗೋಡು ನಗರಸಭೆಯ ಭ್ರಷ್ಟಾಚಾರ ಪ್ರತಿಭಟಿಸಿ ಬಿಜೆಪಿ ಮಾರ್ಚ್. ಪೊಲೀಸರಿಂದ ಸತತ ಎರಡನೇ ದಿನ ಜಲಪೀರಂಗಿ ಪ್ರಯೋಗ. ಭ್ರಷ್ಟಾಚಾರಿಗಳ ಆಡಳಿತದಿಂದ ಕಾಸರಗೋಡಿನ ಅಭಿವೃದ್ಧಿಯೇ ಕುಂಠಿತ: ಎಂಎಲ್ ಅಶ್ವಿನಿ. ಕಾಸರಗೋಡು ನಗರದಲ್ಲಿ ಸತತ ಎರಡನೆಯ ದಿನವೂ ಬಿಜೆಪಿ ಪ್ರತಿಭಟನಾ ಮಾರ್ಚ್ ವಿರುದ್ಧ ಪೊಲೀಸ್ ಜಲಪೀರಂಗಿ ಪ್ರಯೋಗ ನಡೆಯಿತು. ನಿನ್ನೆ ಕಾಸರಗೋಡು ಜನರಲ್ ಆಸ್ಪತ್ರೆ ನಡೆಸಿದ ಮಾರ್ಚ್ ವಿರುದ್ಧ ಜಲಪೀರಂಗಿ ಪ್ರಯೋಗ ನಡೆದರೆ, ಇಂದು ಬೆಳಗ್ಗೆ ನಗರಸಭಾ ಕಾರ್ಯಾಲಯಕ್ಕೆ ನಡೆಸಿದ ಮಾರ್ಚ್ ತಡೆದು ಜಲಪೀರಂಗಿ ಪ್ರಯೋಗ ನಡೆಯಿತು. ಕಾಸರಗೋಡು ನಗರಸಭೆಯ ಅಭಿವೃದ್ಧಿ ರಹಿತ, ಭ್ರಷ್ಟಾಚಾರಗಳಿಂದ ಕಂಗೆಟ್ಟ ಮುಸ್ಲಿಂ ಲೀಗ್ ಆಡಳಿತವನ್ನು ಪ್ರತಿಭಟಿಸಿ ಬಿಜೆಪಿ ಪ್ರತಿಭಟನಾ ಮಾರ್ಚ್ ಹಮ್ಮಿಕೊಂಡಿತ್ತು. ನಗರದ ಮಲ್ಲಿಕಾರ್ಜುನ ಕ್ಷೇತ್ರ ಪರಿಸರದಿಂದ ಮಾರ್ಚ್ ಆರಂಭಗೊಂಡಿತ್ತು. ನಗರಸಭಾ ಕಾರ್ಯಾಲಯದ ಗೇಟಿನ ಮುಂಭಾಗ ಮಾರ್ಚ್ ನಡೆಸಿದ ಕಾರ್ಯಕರ್ತರನ್ನ ಪೊಲೀಸರು ತಡೆದರು. ಈ ವೇಳೆ ಪೊಲೀಸರೊಂದಿಗೆ ನೂಕುನುಗ್ಗಾಟ ನಡೆಯಿತು. ಗೇಟ್ ಹಾರಿ ಕಾರ್ಯಕರ್ತರು ನಗರಸಭಾ ಕಾರ್ಯಾಲಯ ನುಗ್ಗುವುದನ್ನು ತಡೆದು ಚದುರಿಸಲು ಪೊಲೀಸರು ಜಲಪೀರಂಗಿ ಪ್ರಯೋಗಿಸಿದರು. ಪ್ರತಿಭಟನಾ ಮಾರ್ಚ್ ಬಿಜೆಪಿ ಜಿಲ್ಲಾಧ್ಯಕ್ಷ ಎಂಎಲ್ ಅಶ್ವಿನಿ ಉದ್ಘಾಟಿಸಿದರು. ನಗರಸಭಾ ವಿಪಕ್ಷ ನಾಯಕ ಪಿ ರಮೇಶ್ ಅಧ್ಯಕ್ಷತೆ ವಹಿಸಿದರು. ಜಿಲ್ಲಾ ಕಾರ್ಯದರ್ಶಿ ಪಿಆರ್ ಸುನಿಲ್, ನಗರಸಭಾ ಸದಸ್ಯ ವರಪ್ರಸಾದ್ ಕೋಟೆಕಣಿ, ಉಮಾ ಕಡಪುರ, ಸವಿತಾ ಟೀಚರ್, ಪ್ರಮೀಳಾ ಮಜಲ್ ಸೇರಿದಂತೆ ಹಲವು ಕಾರ್ಯಕರ್ತರು ಪಾಲ್ಗೊಂಡರು.
ಹಿಂಭಾಗದಲ್ಲಿರುವಂತಹ ವಾರ್ಡಂತಹ ಕೊರಕೋಟ್ನಲ್ಲಿರುವ ಡ್ರೈನೇಜ್ನ ಶೋಚನೀಯ ಅವಸ್ಥೆ, ಅದೇ ರೀತಿ ಬೀರಂತಬೈಲ್ನ ಸುನಾಮಿ ಪ್ರಶ್ನೆ, ಕಾಸರಗೋಡಿನ ನಗರದ ಏಕೈಕ ಸ್ಮಶಾನ.
നാട്ടുകാരെ നിങ്ങളറിഞ്ഞോ? നാട്ടുകാരെ നിങ്ങളറിഞ്ഞോ? കാസರಗೋಡು നഗരസഭയിൽ വികസനമൊന്നും കാണാനില്ല. വികസനമൊന്നും കാണാനില്ല. വികസനമൊന്നും കാണാനില്ല. വികസനമൊന്നും കാണാനില്ല. നാണം കെട്ടൊരു ഭരണക്കാരെ. നാണം കെട്ടൊരു ഭരണക്കാരെ. രാജിവെച്ച് പോ പുറത്ത്.
भारत माता की जय, जय बीजेपी की, बोलो भारत माता की।